ಯಲಹಂಕ ತಾಲೂಕು ಕಚೇರಿ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹದಿನಾಲ್ಕು ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರು ಲೋಕಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ಮಹಾ ಸಮಿತಿ ರಾಜ್ಯಾಧ್ಯಕ್ಷರಾದ ಜೆ ಲಿಂಗಯ್ಯ ಪಾಲ್ಗೊಂಡಿದ್ದರು. ವಿವಿಧ ಸಂಘಟನೆಗಳ ಮುಖ್ಯಸ್ಥರು ಸೇರಿ ಅನೇಕ ಗಣ್ಯರು ಹಾಜರಿದ್ದರು.
ಸ್ಟ್ಯಾಚು ನೀವು ಸಹ ಪಾಲ್ಗೊಂಡಿದ್ರಿ, ಏನು ಹೇಳ್ತೀರಾ ಸರ್?
ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ತಕರವಾದ ಈ ಒಂದು ಕಾರ್ಯಕ್ರಮ ನಡೆದಿರುವುದು ಇಡೀ ಯಲಹಂಕ ಕ್ಷೇತ್ರದ ಜನತೆಗೆ ಹಾಗೂ ರಾಜ್ಯದ ಎಲ್ಲ ಜನತೆಗೂ ಇದು ಅತ್ಯಂತ ಸಂತೋಷದಾಯಕವಾದ ಕಾರ್ಯಕ್ರಮ ಅಂತೇಳಿ ನಾವು ಭಾವಿಸ್ತೀವಿ.
ಸರ್, ವಿಧಾನಸೌಧ ಬಳಿ ಇರೋ ಸ್ಟ್ಯಾಚುನೇ ಇಲ್ಲೂ ಅದೇ ಥರ ಹದಿನಾಲ್ಕು ಅಡಿ ಎತ್ತರದ ಬೃಹತ್ತಾಕಾರದ ಶಾಸಕರ ನೇತೃತ್ವದಲ್ಲಿ ನಡೀತು. ಮುಖ್ಯಮಂತ್ರಿಗಳು ಸಹ ಪಾಲ್ಗೊಂಡಿದ್ರು, ನೀವು ಸಹ ಪಾಲ್ಗೊಂಡಿದ್ರಿ, ಏನು ಹೇಳ್ತೀರಾ ಸರ್?
ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ರವರ ಅತೀ ಕಠಿಣ ಶ್ರಮದಿಂದ ಹಾಗೂ ನಿರಂತರ ಸರ್ಕಾರದಲ್ಲಿ ಹೋರಾಟ ಮಾಡುವ ಮೂಲಕ ಈ ಒಂದು ಕಂಚಿನ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿ ಇಲ್ಲಿ ಸ್ಥಾಪನೆ ಮಾಡೋದಕ್ಕೆ ಅವರು ಅತ್ಯಂತ ಶ್ರಮವನ್ನು ವಹಿಸಿದ್ದಾರೆ. ಇದು ರಾಜ್ಯಕ್ಕೆ ಮತ್ತು ನಮ್ಮ ಕ್ಷೇತ್ರದ ಜನತೆಗೆ ಗೌರವಪೂರ್ವಕವಾದ ವಿಷಯ ಅಂತ ನಾವು.